ಮತ್ತೆ ರಾಮ ಮಂದಿರ ಉದ್ಘಾಟನೆ ಎಲ್ಲ ಹೆಂಗಾಯಿತು? ಅಮೋಘ, ಅದ್ಭುತ, ಅದು ಪದಗಳಲ್ಲಿ ಹೇಳೋಕ್ಕೆ ಬರದೇ ಇರೋ ಥರ ಅಷ್ಟು ಚೆನ್ನಾಗಾಯಿತು. ರಾಮಲಲ್ಲನ ಪ್ರಾಣ ಪ್ರತಿಷ್ಠೆ ಆಯಿತು. ರಾಮ ಭಕ್ತರು ಖುಷಿಯಿಂದ ಜಿಗಿ ಜಿಗಿ ಜಿಗಿದಾಡಿದರು. ಜಗತ್ತಿನಾದ್ಯಂತ ಇರುವ ರಾಮ ಭಕ್ತರು ರಾಮ ಜಪವನ್ನು ಮಾಡಿ ಪುನೀತರಾದರು. ಈಗ ರಾಮನ ದೇವಸ್ಥಾನದಿಂದ ಒಂದು ಆಘಾತಕಾರಿ ವಿಚಾರ ಕೇಳಿ ಬರ್ತಾ ಇದೆ. ನಾನು ಹೇಳೋಕ್ಕೆ ಹೊರಟಿರೋದು ರಾಮ ಮಂದಿರದ ಕಥೆಯಲ್ಲ, ಬದಲಾಗಿ ಕರ್ನಾಟಕದಲ್ಲೇ ಇರುವ ಒಂದು ರಾಮನ ದೇವಸ್ಥಾನದ ಕಥೆ. ಹಿರೇಮಗಳೂರು ಕಣ್ಣನ್ನು ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು. ಹರಟೆ ಕಾರ್ಯಕ್ರಮ ಅಂದರೆ ನೆನಪಾಗದೆ ಹಿರೇಮಗಳೂರು ಕಣ್ಣನ್ನು. ಸುಸ್ಪಷ್ಟವಾದ ಭಾಷೆ, ಬಿಗಿಯಾದ ಹಿಡಿತದ ಕನ್ನಡ ಹಾಗೂ ಅವರು ಪದಗಳ ಜೋಡಣೆಯಲ್ಲಿ ಆಡುವ ಆಟ, ಅದು ಕೇಳುಗರನ್ನ ಬೇರೆದೇ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಅವರು ವೃತ್ತಿಯಲ್ಲಿ ಅರ್ಚಕರು, ಕನ್ನಡದ ಅರ್ಚಕರು. ಸಂಸ್ಕೃತದ ಶ್ಲೋಕಗಳನ್ನು, ಮಂತ್ರಗಳನ್ನು ಕನ್ನಡದಲ್ಲಿ ಹೇಳುವ ಬಹುಶಃ ಕರ್ನಾಟಕದ ಏಕೈಕ ಕನ್ನಡ ಅರ್ಚಕರು. ಚಿಕ್ಕಮಗಳೂರಿನ ಕೋದಂಡರಾಮ ದೇವಸ್ಥಾನದಲ್ಲಿ ಕಳೆದ 10-20 ವರ್ಷಗಳಿಂದ ಅಲ್ಲ, 50 ವರ್ಷಗಳಿಂದ ಅರ್ಚಕರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಅವರಿಗೆ ಈಗ ಮುಜರಾಯಿ ಇಲಾಖೆಯಿಂದ ಒಂದು ನೋಟಿಸ್ ಬಂದಿದೆ. ಆ ನೋಟಿಸನ್ನು ನೋಡಿ ನನಗೆ ನಿಜ ಶಾಕ್ ಆಯಿತು. ಅದೇನಪ್ಪ ಅಂತ ಕೇಳಿದ್ರೆ, ನಿಮ್ಮ ಕೋದಂಡರಾಮ ದೇವಸ್ಥಾನದ ಆದಾಯ ಕಡಿಮೆ ಇದೆ, ನಾವು ನಿಮಗೆ ಕೊಡ್ತಾ ಇರೋ, ಅಂದರೆ ಸರ್ಕಾರದಿಂದ ಬರ್ತಾ ಇರೋ ಸಂಬಳ 10 ವರ್ಷಗಳಲ್ಲಿ ಹೆಚ್ಚುವರಿಯಾಗಿ ಕೊಟ್ಟುಬಿಟ್ಟಿದ್ದೇವೆ. ನೀವೇನು ಮಾಡ್ತೀರಾ ಈಗ? 10 ವರ್ಷಗಳಲ್ಲಿ ಹೆಚ್ಚುವರಿಯಾಗಿ ಕೊಟ್ಟ ಸಂಬಳವನ್ನು ವಾಪಸ್ ಕೊಡಬೇಕು ಅನ್ನೋದು. ಪ್ರತಿ ತಿಂಗಳು ಹೆಚ್ಚುವರಿಯಾಗಿ ಎಷ್ಟು ಸಂಬಳ ಕೊಟ್ಟರಂತೆ ಸರ್ಕಾರ ಅಂತ ನೋಡಿದ್ರೆ 4,500 ರೂಪಾಯಿಯನ್ನು ಹೆಚ್ಚುವರಿಯಾಗಿ ಈ ಅರ್ಚಕರಿಗೆ ಕೊಟ್ಟಿದ್ದಾರಂತೆ. 10 ವರ್ಷ 4,500 ಲೆಕ್ಕ ಹಾಕಿದರೆ 4,70,000ಕ್ಕೂ ಅಧಿಕ ಆಗುತ್ತೆ. ಈಗ ಹಿರೇಮಗಳೂರು ಕಣ್ಣನವರು ಆ ದುಡ್ಡನ್ನು ಸರ್ಕಾರಕ್ಕೆ ವಾಪಸ್ ಮಾಡಬೇಕಂತೆ. ಇದು ಯಾವ ಲಾಜಿಕ್ ಅಂತ ದೇವರಣೆ ಅರ್ಥ ಆಗಿಲ್ಲ. ಮುಜರಾಯಿ ಇಲಾಖೆಯವರಿಗೆ ಈ ದೇವಸ್ಥಾನಗಳಿಗೆ ಟಾರ್ಗೆಟ್ ಕೊಡೋ ಒಂದು ಅವಕಾಶ ಇದೆಯಾ? ನೀವು ಇಂತಿಷ್ಟು ಹುಂಡಿ ದುಡ್ಡನ್ನು ಸರ್ಕಾರಕ್ಕೆ ಕೊಡದೇ ಇದ್ದರೆ ನಿಮ್ಮ ಸಂಬಳ ಕಟ್ಟಾಗುತ್ತೆ ಅಂತ ಈ ಪ್ರೈವೇಟ್ ಕಂಪ್ನಿಗಳಲ್ಲಿ ಇಡ್ತಾರಲ್ಲ ಈ ಟಾರ್ಗೆಟು, ಕೆಲವೊಂದು ಇನ್ಶೂರೆನ್ಸ್ಗಳಲ್ಲಿ, ಕೆಲವೊಂದು ಸೇಲ್ಸ್ ಎಕ್ಸಿಕ್ಯೂಟಿವ್ಗಳಿಗೆ ಈ ಥರ ಎಲ್ಲ ಇಡ್ತಾರಲ್ಲ, ಆ ಥರ ಸರ್ಕಾರ ಈ ದೇವಸ್ಥಾನಗಳಿಗೆ ಟಾರ್ಗೆಟ್ ಕೊಡೋ ಆಪ್ಷನ್ ಇದೆಯಾ? ಒಂದು ವೇಳೆ ಈ ಕಾಣಿಕೆ ದುಡ್ಡು ಈ ಸರ್ಕಾರ ಕೊಟ್ಟಿರೋ ಟಾರ್ಗೆಟನ್ನು ಮೀರಿ ಹೋದರೆ ಅದರಲ್ಲಿ ಹೆಚ್ಚುವರಿಯನ್ನು ದೇವಸ್ಥಾನಕ್ಕೆ ಕೊಡ್ತಾರಾ ಅಥವಾ ಸರ್ಕಾರ ತಗೊಂಡೋಗುತ್ತಾ? ಇದು ಎಷ್ಟು ಅಜೀಬಾಗಿದೆ ಅಂದರೆ, ಈಗ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ಒಂದು 15,000 ಸಂಬಳ ಅಂದ್ಕೊಳ್ಳಿ.
ಒಂದು ತಿಂಗಳಾದಮೇಲೆ, ಅಯ್ಯೋ ಲಾಸ್ಟ್ ಒಂದು ತಿಂಗಳಿಂದ ಯಾವ ಗಲಾಟೆನೂ ಆಗಿಲ್ಲ, ನಮ್ಮ ಮನೆಗೆ ಯಾರೂ ನುಗ್ಗೂ ಇಲ್ಲ, ನಿನಗೆ ತುಂಬ ಕಮ್ಮಿ ಕೆಲಸ ಇತ್ತು, ನೀನು ಊಟ ಮಾಡದೆ ಅಲ್ಲಿ ಕೂತ್ಕೊಂಡಿದ್ದೆ ಅಷ್ಟೇ, ಸೊ ಹೆಚ್ಚುವರಿಯಾಗಿ 5,000 ನಾನು ಕೊಟ್ಬಿಟ್ಟಿದ್ದೀನಿ, 10,000 ಸಂಬಳ ಮಾಡ್ಕೋ, 5,000 ಕಟ್ ಮಾಡ್ತೀನಿ ಅಂತ ಎಷ್ಟು ಕೆಟ್ಟದಾಗಿರುತ್ತೋ ಅದೇ ಥರ ಕೆಟ್ಟದಾಗಿದೆ ಈ 4,500ವನ್ನು ವಾಪಸ್ ಪಡಿತಾ ಇರೋದು. ಅದು ಕೂಡ ದೇವಸ್ಥಾನದ ಆದಾಯ ಕಡಿಮೆಯಾಗಿದೆ ಅನ್ನೋ ಕಾರಣವನ್ನು ಕೊಟ್ಟು. ಇದನ್ನು ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಮುಜರಾಯಿ ಇಲಾಖೆ ಈ ದೇವಸ್ಥಾನದ ಮೇಲೆ ಒಂದು ಆಧಿಪತ್ಯವನ್ನು ಸಾಧಿಸಿದೆ, ಹಿಡಿತ ಹೊಂದಿದೆ. ಅಲ್ಲಿ ಕಾಣಿಕೆ ಹುಂಡಿ ಭಕ್ತರು ಹಾಕುವ ಹಣವನ್ನು ಅದು ತನ್ನ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಹೇಳಿ ತಗೊಳ್ಳುತ್ತೆ. ಅಭಿವೃದ್ಧಿ ಮಾಡುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ, ಬೇರೆ ಉತ್ತರ. ಆದರೆ ಸಂಬಳ ಅದು ಬೇಸಿಕ್ ಸಂಬಳ ಕೂಡ ಅಲ್ಲ, 7,500 ಸಂಬಳ ಅಂದ್ರೆ ನಗು ಬರುತ್ತೆ. ಅದರಲ್ಲಿ ನಿಮ್ಮ ಸಂಬಳ ತಿಂಗಳಿಗೆ 3,000, ಸೊ 4,500 ಹೆಚ್ಚುವರಿ ಕೊಟ್ಟಿದ್ದೀವಿ, 10 ವರ್ಷ ನೀವು ಸಂಬಳ ತೊಗೊಂಡಿದ್ದೀರಾ, ಅದನ್ನು ವಾಪಸ್ ಮಾಡಿ ಅನ್ನೋದಿದೆಯಲ್ಲ, ತುಂಬ ಕೆಟ್ಟದಾಗಿದೆ ಕೇಳೋಕ್ಕೆ. ಒಂದು ಮಾತಿದೆ ನಮ್ಮಲ್ಲಿ, ಸರ್ಕಾರಕ್ಕೆ ಹೋದ ಹಣ ಸ್ಮಶಾನಕ್ಕೆ ಹೋದ ಹೆಣ ಎರಡೂ ವಾಪಸ್ ಬರಲ್ಲ ಅಂತ. ಅದೇ ಥರ ಸರ್ಕಾರದಿಂದ ಬಂದ ಹಣ ಕೂಡ ವಾಪಸ್ ಹೋಗಬಾರ್ದು. ಯಾಕೆಂದರೆ ಅವ್ರು ಕೊಡ್ತಾ ಇರೋ ಒಂದು ಕಾರಣಗಳು ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ. ಇದೊಂದು ವಿಚಾರದ ಬಗ್ಗೆ ರಾಮ ಭಕ್ತರು, ಹಿಂದೂಗಳು ಮಾತ್ರ ಅಲ್ಲ, ಕನ್ನಡ ಪರ ಹೋರಾಟಗಾರರು ಪ್ರಶ್ನೆ ಮಾಡಲೇಬೇಕು. ಯಾಕೆಂದರೆ ಇಲ್ಲಿ ಅನ್ಯಾಯ ಅಥವಾ ದೌರ್ಜನ್ಯ ಅಂತ ಆಗ್ತಾ ಇರೋದು ಕನ್ನಡದ ಅರ್ಚಕರಿಗೆ, ಕರ್ನಾಟಕದ ಏಕೈಕ ಕನ್ನಡದ ಅರ್ಚಕನಿಗೆ. ಹೀಗಾಗಿ ಮುಜರಾಯಿ ಇಲಾಖೆ ಮುಂದೆ ಒಂದಿಷ್ಟು ಪ್ರಶ್ನೆಗಳು ನಮ್ಮ ಕಡೆಯಿಂದ ಇದೆ. ನಿಮಗೆ ಟಾರ್ಗೆಟ್ ಕೊಡೋಕ್ಕೆ ಆಪ್ಷನ್ ಇದೆಯಾ? ಅದೇನು ಪ್ರೈವೇಟ್ ಕಂಪ್ನಿ ಥರ ಆಗೋಯ್ತಾ? ದೇವಸ್ಥಾನ ಭಕ್ತಿನಾ ಅಥವಾ ಬಿಸ್ನೆಸ್ಸಾ? ಈಗ ನಾಳೆ ದಿವಸ ಹೆಚ್ಚುವರಿ ದುಡ್ಡು ಬಂದರೆ ನೀವು ತಗೊಂಡು ಹೋಗ್ತೀರಾ ಅಥವಾ ಅರ್ಚಕನಿಗೆ ಕೊಟ್ಟು ಹೋಗ್ತೀರಾ? ಈ ಥರದ್ದೆಲ್ಲ ಪ್ರಶ್ನೆಗಳಿದೆ. ಮುಜರಾಯಿ ಇಲಾಖೆ ಇದಕ್ಕೆ ಉತ್ತರ ಕೊಟ್ಟರೆ ನಮ್ಮ ಪ್ರಶ್ನೆಗಳಿಗೆ ಒಂದು ಪರಿಹಾರ ಕೊಟ್ಟಂಗೆ ಆಗುತ್ತೆ. ಜೈ ಶ್ರೀರಾಮ್.